BJPಯವರು ಅವ್ರ ಮನೇಲಿ ಗ್ಯಾರಂಟಿ ತಗೊಂತಿದ್ದಾರೆ, ಅವರು ಯಾರೂ ವಾಪಸ್ ಕೊಟ್ಟಿಲ್ಲ. ಹೌದಾ? ನಮ್ಮದು ಕಾಂಗ್ರೆಸ್ ನಿಶ್ಚಿತ. rattihalli ಇವಾಗ ಶಾಂತಿಯುತ ಇದೆ. ಕಾಂಗ್ರೆಸ್ ಬಹುತೇಕ 14ರಿಂದ 15 ಸೀಟ್ ಗೆಲ್ಲುತ್ತೆ. ನಮಗೆ ರಣತಂತಿಲ್ಲ. ಕಳೆದ 2 ವರ್ಷದಿಂದ ಶಾಸಕರು ಇಲ್ಲಿಗೆ 1,40,00,000 ಅನುದಾನ ಕೊಟ್ಟಿದ್ದಾರೆ. ಪ್ರತಿ ಸಮುದಾಯಗಳಿಗೆ ಅನುದಾನ ಕೊಟ್ಟಿದ್ದಾರೆ. ಇಲ್ಲಿ ಕಾಂಗ್ರೆಸ್ ಬಹುತೇಕ ಬರೋದು ನಿಶ್ಚಿತ. MLA ಎಲೆಕ್ಷನಲ್ಲಿ ಕಾಂಗ್ರೆಸ್ ಬಹುಮತ ಇಲ್ಲಿದೆ. ಹೂವಾಪೋಹಗಳ ಮಾತಿಗೆ ನಾವು ಕೇಳಲ್ಲ. ಇಲ್ಲಿ ಬಹುತೇಕ ಕಾಂಗ್ರೆಸ್ ಸಮುದಾಯ ಇದೆ. ಇಲ್ಲಿ ಯಾಕೆ ಬರುತ್ತೆ ಕಾಂಗ್ರೆಸ್ ಅಂದರೆ, 2 ವರ್ಷದಿಂದ ಶಾಂತಿಯುತವಾಗಿ ಕಾಂಗ್ರೆಸ್ ಸರ್ಕಾರ ಬಂದಾಗಿಂದ rattihalli ಶಾಂತವಾಗಿದೆ. ಗ್ಯಾರಂಟಿ ಪಕ್ಷ BJPರಿಗೂ ಕೊಟ್ಟಿದೆ. ಅವ್ರಿಗೆ ಏನು ಹೂವಾಪೋಹ ಮಾತಾಡ್ತಾರಲ್ಲ, ಅವ್ರ ಮನೇಲೂ 2000 ಕೊಟ್ಟಿದ್ದೀವಿ. ಅವರು ಕರೆಂಟ್ ನೀಡ್ತಿದ್ದಾರೆ, ಅಕ್ಕಿ ಅದಕ್ಕೆ ಬರ್ತಾಯಿದೆ ಅವರಿಗೆ. ಇದು ಶಕ್ತಿ ಯೋಜನೆ ಫ್ರೀ ಬಸ್ನಲ್ಲಿ ಅವ್ರ ಹೆಣ್ಮಕ್ಳು ಹೋಗ್ತಿದ್ದಾರೆ. ನಮಗೆ ಅವ್ರ ಬಗ್ಗೆ ವಿರೋಧ ಮಾಡೋದು ನಮ್ಮ ಉದ್ದೇಶ ಅಲ್ಲ. ನಮ್ಮ ಪಕ್ಷದ್ದು ನಾವು ಇಲ್ಲಿ ಮಾಡೋದು ನಮ್ಮ ಅಷ್ಟೇ. ಈ ಕಾಂಗ್ರೆಸ್ ಸರ್ಕಾರ ಬಂದೇ ಬರುತ್ತೆ. MLA 2 ವರ್ಷದಲ್ಲಿ 1,50,00,000 ಅನುದಾನ ಕೊಟ್ಟಿದ್ದಾರೆ. ಈಗಾಗಲೇ ಮಳ್ಗಿಯಲ್ಲಿ 3 ಎಕರೆ ಜಮೀನನ್ನ ನಿವೇಶನಕ್ಕಾಗಿ ಮಾಡಿಸಿದ್ದಾರೆ. ಸಿಂಧುಳಿ ಸಮಾಜಕ್ಕೆ ಜಮೀನು ಕೊಡಬೇಕಂತ ಅವ್ರು ಸಿಂಧುಳಿ ಸಮಾಜದವ್ರಿಗೆ ಜಮೀನು ನೀಡಿದ್ದಾರೆ. ಇಲ್ಲಿ ಫಸ್ಟಿಗೆ ಇಲ್ಲಿದ್ದರು ಸಿಂಧುಳಿ ಸಮಾಜದವರು, ಇಲ್ಲಿದ್ದರು, ಅವ್ರನ್ನ ಅಲ್ಲಿ ಹಾಕಿದರು. ಏನು ಮಾಡೋಕ್ಕೋಸ್ಕರ, ಒಂದು ಇದನ್ನು ಮಾಡೋ ಕೋಲ್ಡ್ ಸ್ಟೋರೇಜ್ ಮಾಡೋಕ್ಕೋಸ್ಕರ. ಅವರಿಗೆ ಅಲ್ಲಿ ಜಮೀನು ಇದ್ದಿಲ್ಲ. ಸಿಂಧುಳಿ ಸಮಾಜಕ್ಕೆ ನಾವು ಜಮೀನು ಕೊಟ್ಟಿದ್ದೀವಿ. ಎಲ್ಲ ಸಮುದಾಯಗಳಿಗೂ ನಾವು ದುಡ್ಡು ಕೊಟ್ಟಿದ್ದೀವಿ. ವೀರಭದ್ರೇಶ್ವರ ದೇವಸ್ಥಾನಕ್ಕೆ ಉದ್ಧಾರಕ್ಕಾಗಿ 25 ಲಕ್ಷ ಕೊಟ್ಟಿದ್ದೀವಿ. ಬೀರಲಿಂಗೇಶ್ವರ ದೇವಸ್ಥಾನಕ್ಕೆ 10 ಲಕ್ಷ ಕೊಟ್ಟಿದ್ದೀವಿ. ಮಹಾಲಕ್ಷ್ಮಿ ದೇವಸ್ಥಾನಕ್ಕೆ 10 ಲಕ್ಷ ಕೊಟ್ಟಿದ್ದೀವಿ. ಹಿಂದುಳಿದ ವೀರಶೈವ ಹಿಂದುಳಿದ ಇದು ಮಶಾಣಕ್ಕೆ 50 ಲಕ್ಷ ಕೊಟ್ಟಿದ್ದೀವಿ. ಕಬ್ರಸ್ಥಾನ ಮುಸ್ಲಿಮ್ಸ್ ಕಬ್ರಸ್ಥಾನಕ್ಕೆ 25 ಲಕ್ಷ ಕೊಟ್ಟಿದ್ದೀವಿ.
ಇವೆಲ್ಲ ಕೈ ಹಿಡಿಯುತ್ತೆ ಅಂತೀರಿ.
ಆಮೇಲೆ ರಟ್ಟೆ ನಮ್ಮ ಹಿಂದುಳಿದ ಇನ್ನೊಂದಿದೆ, ಒಂದು ಹಿಂದೂ ಅಭಿವೃದ್ಧಿ ನಿಗಮಕ್ಕೆ, ಅದಕ್ಕೆ 15 ಲಕ್ಷ ಕೊಟ್ಟಿದ್ದೀವಿ. ಇವೆಲ್ಲ ನಮ್ಮ ಪಕ್ಷಕ್ಕೆ rattihalli ಕೈ ಹಿಡಿಯುತ್ತೆ. ಇಲ್ಲಿ ಶಾಸಕರು ನಮ್ಮರಿದ್ದಾರೆ, ಸರ್ಕಾರ ನಮ್ಮದಿದೆ. ಮತ್ತೆ ಅನುದಾನ ತರ್ತೀವಿ. ಮತ್ತೀಗ 50 ಕೋಟಿ ಕೊಟ್ಟಿದ್ದಾರೆ, ಮತ್ತೆ ಅನುದಾನ ತಂದು ಎಲ್ಲದೂ ಅಭಿವೃದ್ಧಿ ಮಾಡ್ತೀವಿ. BJPಯವರು ಏನೇ ಟೀಕೆ ಮಾಡಿದ್ರು ನಮ್ಮ ಗ್ಯಾರಂಟಿ ಅವ್ರು ತಗೊಂತಿದ್ದಾರೆ, ಅವ್ರದ್ದು ಏನು ಕೆಲಸ ಆಗಲ್ಲ. ಇಲ್ಲಿ ಕಾಂಗ್ರೆಸ್ ಬಂದೇ ಬರುತ್ತೆ. 15ರಲ್ಲಿ 15 ಗೆಲ್ತೀವಿ.